ನಮಸ್ತೆ ಎಲ್ರಿಗೂ. ಮಳೆಗಾಲದಲ್ಲಿ ಯಾವಾಗ ಮಳೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಆವಾಗ ಹೊರಗಡೆ ಹೋಗೋಕ್ಕೂ ಕಷ್ಟ. ಗೃಹಿಣಿಯರು ಹೇಳ್ತಾರೆ, ಅಯ್ಯೋ ಏನು ಮಾಡೋದು ಏನೋ ಗೊತ್ತಾಗ್ತಿಲ್ಲ, ತುಂಬ ಮಳೆ ಬರ್ತಾಯಿದೆ, ಏನು ಮಾಡೋದು ಅಂತ. ಆವಾಗ ಏನು ತಿಂಡಿ ಮಾಡೋದು, ಏನು ಸಾಂಬಾರು ಮಾಡೋದು, ಮಧ್ಯಾಹ್ನಕ್ಕೆ ಏನು ಊಟ ರೆಡಿ ಮಾಡೋದು ಅಂದಾಗ ಅಮ್ಮಂದ್ರು ಹೇಳ್ತಾರೆ, ಅಯ್ಯೋ ಇದ್ದಿದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡೋಗಾಯಿತು, ಪರವಾಗಿಲ್ಲ ಬಿಡು, ಅದಕ್ಕೆ ಯಾಕೆ ತಲೆ ಬಿಸಿ ಅಂತ ಅಮ್ಮಂದರು ಅಜ್ಜಿ ಅಂದರು ಏನಾದ್ರು ಸಹಾಯ ಮಾಡೋಕ್ಕೆ ಬಂದವ್ರಿಗೆ ಹೇಳ್ತಾರೆ. ನಿಜವಾಗ್ಲೂ ಈ ಥರ ಒಂದು ಜೀವನದಲ್ಲಿ ಹೊಂದಾಣಿಕೆ ಎಷ್ಟು ಪಾಠ ಕಲಿಸುತ್ತೆ ಅಂತ ನಮಗೆ ತುಂಬ ಖುಷಿಯಾಗುತ್ತೆ. ನಿಜ ಹೇಳಬೇಕು ಅಂದರೆ ನಮ್ಮ ಜೀವನದಲ್ಲಿ ಎಷ್ಟೋ ಸಲ ನಮ್ಮಲ್ಲೇ ಪರಿಹಾರಗಳಿರುತ್ತೆ, ಆದರೆ ನಮಗದು ಗೊತ್ತಿರಲ್ಲ. ಯಾಕಂದರೆ ವಿಪರೀತ ಒತ್ತಡದ ಜೀವನ ಇವತ್ತು. ವಿಪರೀತ ಮಳೆ ಬರ್ತಿರುತ್ತೆ, ಹೊರಗಡೆ ಹೋಗೋಕ್ಕಾಗಲ್ಲ ಅಂದಾಗ ಅಮ್ಮಂದರು ಅಯ್ಯೋ ಇದ್ದಿದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡ್ರೆ ಆಯಿತು ಬಿಡಿ ಅಂತ ಸಮಾಧಾನ ಹೇಳ್ದಂಗೆ ನಮ್ಮೊಳಗೆ ಇರೋ ವಿಶೇಷಗಳನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಈ ಒತ್ತಡದ ಜೀವನದಲ್ಲಿ ಏನಾಗುತ್ತೆ ಅಂದರೆ ನಾವೆಲ್ಲ ನಿರ್ಧರಿಸ್ಕೊಂಡಿರ್ತೀವಿ ಹಿಂಗೆ ಹಿಂಗೆ ಆಗಬೇಕು ಅಂತ, ಆದರೆ ಒತ್ತಡದ ಜೀವನದಲ್ಲಿ ಅದು ಆಗಲ್ಲ ಎಷ್ಟೋ ಸಲ. ಅದಕ್ಕೆ ಕಿರಿಕಿರಿ ಮಾಡೋಂಗಾಗತ್ತೆ, ಬೇರೆಯವ್ರ ಮೇಲೆ ಸಿಟ್ಟು ಮಾಡ್ಕೊಳ್ಳೋಂಗಾಗತ್ತೆ. ಅದು ನಮ್ಮ ಬಲಹೀನತೆ ಅಂತಲ್ಲ, ಅಯ್ಯೋ ಬೇರೆಯವರಿಗೋಸ್ಕರ ನಾವು ಮಾಡೋ ಕೆಲಸ ನೆರವೇರಿಸ್ಕೊಳಕ್ಕಾಗ್ತಿಲ್ವಲ್ಲ ಅಂತ ಒಂದು ಅತೃಪ್ತಿ ಇದ್ದರೆ ಆ ಥರ ಸಿಟ್ಟಿಗೆ ಕಾರಣ ಆಗುತ್ತೆ. ಯಾಕಂದರೆ ನಾವು ನಮಗೋಸ್ಕರ ಬದುಕೋದು ಕಡಿಮೆ ಈಗಿನ ಒಂದು ಜೀವನದಲ್ಲಿ, ಬೇರೆಯವರಿಗೋಸ್ಕರ ಬದುಕುವಷ್ಟರ ಮಟ್ಟಿಗೆ ಜೀವನ ಪರಿವರ್ತಿತ ಆಗಿಬಿಟ್ಟಿದೆ. ಈಗ ಯಾವುದೋ ಒಂದು ಸಮಸ್ಯೆ ಬರುತ್ತೆ ಅಂತ ಅಂದ್ಕೊಳ್ಳೋಣ, ಆವಾಗ ನಮಗೆ ಗೊತ್ತಿರುತ್ತೆ ನಾವು ಹಿಂಗೆ ಮಾಡ್ಬೋದು ಅಂತ, ಆದರೆ ಒತ್ತಡದಲ್ಲಿ ಅದು ತೆರ್ಕೊಂಡಿರಲ್ಲ, ಮನಸ್ಸು ಎಲ್ಲೋ ಗೂಡು ಹಾಕ್ಕೊಂಡಿರುತ್ತೆ, ಆಲೋಚನೆ ಮರ್ತೋಗಿರುತ್ತೆ. ಅವತ್ತು ಈ ಥರ ಸಮಸ್ಯೆ ಬಂದರೆ ಏನು ಮಾಡಬೇಕು ಅಂತ ಯೋಚನೆ ಮಾಡಿರೋದು ಮರ್ತೋಗಿರುತ್ತೆ. ಆಗ ನಾವು ಸುಮಾರು ಜನದ ಹತ್ರ ಕೇಳ್ತೀವಿ, ಏನು ಮಾಡ್ಬೋದು ಏನು ಮಾಡ್ಬೋದು ಏನು ಮಾಡ್ಬೋದು ಅಂತ ಆಪ್ತರಷ್ಟ ಆಪ್ತೇಷ್ಟರ ಹತ್ರ ಕೇಳ್ತೀವಿ. ಆವಾಗ ಅವ್ರು ಹೀಗೆ ಮಾಡಿದ್ರೆ ಚೆನ್ನಾಗಿರುತ್ತಲ್ವ, ಹೀಗೆ ಮಾಡಿದ್ರೆ ಚೆನ್ನಾಗಿರುತ್ತಲ್ವ, ಹಾಗೆ ಮಾಡ್ಬೋದಲ್ವ ಅಂತ ಸುಮಾರು ವಿಧಾನ ಹೇಳ್ತಾರೆ. ಆಗ ನಮಗೆ ಯಾವುದೋ ಒಂದು ವಿಧಾನ ಇರುತ್ತಲ್ಲ, ಅದು ಪಟ್ ಅಂತ ಮನಸ್ಸಿಗೆ ಹೋಗ್ಬಿಡುತ್ತೆ, ಹಂಗೆ ಮಾಡೋಣ ಅಂತ ಅನಿಸುತ್ತೆ. ಅದೇನು ಹೊಸದಲ್ಲ, ನಾವೇ ಯಾವತ್ತೋ ಒಂದಿನ ಹುಡುಕಿಟ್ಕೊಂಡಿರ್ತೀವಿ, ಅದು ನಮ್ಮ ಮನಸ್ಸಿಗೆ ಒಗ್ಗುತ್ತೆ, ಅದನ್ನು ಪಕ್ಕಂತ ಜಾರಿಗೆ ತರ್ತೀವಿ. ಹೌದಾ? ವಿದ್ಯಾರ್ಥಿಗಳಾದರೂ ಅಷ್ಟೇ, ಅವ್ರ ಜೀವನದಲ್ಲಿ ಹೇಗೆ ಓದಬೇಕು, ಏನು ಮಾಡಬೇಕು, ಹೇಗೆ ಮಾರ್ಕ್ಸ್ ತೆಗಿಯೋದು ಅಂತೆಲ್ಲ ಕೇಳ್ತಾರೆ. ಎಲ್ಲರೂ ನೂರಾರು ವಿಧದ ಸಲಹೆ ಕೊಡ್ತಾರೆ, ಹಿಂಗೆ ಮಾಡು ಹಂಗೆ ಮಾಡು ಮತ್ತೊಂದು ಥರ ಮಾಡು ಅಂತ. ಆದರೆ ಅವರು ಪರೀಕ್ಷೆ ಹತ್ರ ಬಂದಾಗ ಯಾರು ಹೇಳಿದ್ದು ಮಾಡದೆ ಅವ್ರದ್ದು ಅವ್ರದ್ದೇ ಆದ ವಿಧಾನದಿಂದ ಓದ್ತಾರೆ, ಏನೋ ಪಾಸೋ ಫಸ್ಟ್ ಕ್ಲಾಸೋ ರ್ಯಾಂಕೋ ಇತ್ಯಾದಿಗಳನ್ನು ಸಾಧಿಸ್ತಾರೆ. ಆದರೂ ಏನಪ್ಪ ಅಂದರೆ ಹಿನ್ನೆಲೆ ಹಾಕಿಕೊಟ್ಟವರನ್ನು ಅಥವಾ ಮಾರ್ಗ ತೋರಿಸಿದವರನ್ನು ನೆನೀತಾರೆ. ಇದು ಜೀವನದಲ್ಲಿ ಸಹಜವಾದ ವಿಶೇಷ. ಆದರೆ ನಮ್ಮೊಳಗಿನ ಸಮಸ್ಯೆಗೆ ನಮ್ಮಲ್ಲೇ ಪರಿಹಾರ ಇರುತ್ತೆ, ಆದರೆ ಬೇರೆಯವರ ಮೂಲಕ ಅದು ನಮಗೆ ಗೊತ್ತಾಗುತ್ತೆ ಅನ್ನೋ ಒಂದು ವಿಶೇಷ ಯಾವತ್ತೂ ನಮ್ಮ ಗುರುಗಳು ಈ ಥರ ಸರಳ ಉದಾಹರಣೆಯಿಂದ ಹೇಳ್ತಿದ್ರು. ಅದರಿಂದ ಏನೇ ಸಮಸ್ಯೆ ಬಂದರೂ ಪರಿಹಾರ ನಮ್ಮೊಳಗೆ ಇದೆ, ಆದರೆ ಅದು ಬೇರೆ ರೀತಿಯಿಂದ ವ್ಯಕ್ತ ಆಗುತ್ತೆ. ಕರೆಂಟ್ ಹೋದಾಗ ನಾವು ಟಾರ್ಚ್ ಉಪಯೋಗಿಸ್ತೀವಿ, ಮೊಬೈಲ್ ಬೆಳಕು ಉಪಯೋಗಿಸ್ತೀವಿ, ಅಥವಾ ಇನ್ಸ್ಟೆಂಟ್ ಲೈಟನ್ನು ಉಪಯೋಗಿಸ್ತೀವಿ ಅಲ್ವಾ? ಆಮೇಲೆ ನೆಕ್ಸ್ಟ್ ಏನಪ್ಪ ಅಂದರೆ ಮೊಂಬತ್ತಿ ಹಚ್ತೀವಿ. ಏನೂ ಇಲ್ಲ ಅಂದರೆ ತಕ್ಷಣ ಒಂದು ಕಡ್ಡಿ ಪೆಟ್ಟಿಗೆಯಿಂದ ಕಡ್ಡಿಗೀರ್ತೀವಿ ಅಲ್ವಾ? ಬೆಳಕನ್ನು ತೆಗೆದುಕೊಂಡು ಬರುವ ಎಲ್ಲ ಸಾಧ್ಯತೆಗಳನ್ನು ಅವಲೋಕಿಸಿ ಯಾವುದಾದ್ರೂ ಒಂದನ್ನು ಪಟ್ ಅಂತ ಮಾಡಲ್ವಾ? ಅದೇ ಥರ ಜೀವನದಲ್ಲಿ ಎಲ್ಲದಕ್ಕೂ ಸಮಸ್ಯೆಗಳಿಗೆ ಕಾರಣವೂ ಇರುತ್ತೆ, ನಮ್ಮೊಳಗೆ ಪರಿಹಾರವೂ ಇರುತ್ತೆ. ನಾವೇ ಅದನ್ನ ಪರಿಹರಿಸ್ಕೋಬೇಕು ಅಂತ ನಮ್ಮ ಗುರುಗಳು ಯಾವಾಗಲೂ ಸಣ್ಣ ಸಣ್ಣ ಉದಾಹರಣೆಗಳಿಂದ ಹೇಳಿ ನಮ್ಮ ಒತ್ತಡದ ಜೀವನವನ್ನು ಅವತ್ತಿನ ಕಾಲದಲ್ಲಿ ಇಷ್ಟೊಂದು ಒತ್ತಡ ಇರಲಿಲ್ಲ, ಸಮಾಧಾನ ಪಡಿಸ್ತಿದ್ರು. ಯಾಕೆ ಇದನ್ನ ಹೇಳಿದೆ ಇವತ್ತು ಅಂದರೆ, ಅವತ್ತಿಗಿಂತ ಇವತ್ತು ನೂರು ಪಟ್ಟು ಒತ್ತಡ ಜಾಸ್ತಿ ಆಗಿದೆ, ಸಾವಿರ ಪಟ್ಟು ಚಿಂತೆ ಜಾಸ್ತಿ ಆಗಿದೆ. ಏನಾದರೂ ನಾಲ್ಕು ಜನಿಗೆ ಉಪಯೋಗ ಆಗ್ಬೋದು ಅಂತ ಅನಿಸಿ ಈ ಮಾತನ್ನು ಹೇಳಿದೆ. ಬಾಕಿ ಎಲ್ಲ ವಿಷಯ ನಾಳೆ ಮಾತಾಡೋಣ. ನಮಸ್ತೆ.